ನೀವು ತುಂಬಾ ಜನ ಗುರುತಿಸ್ತೀರಿ ಅಲ್ವಾ? ಈಗ ನಿಮ್ಮನ್ನ ಗುರುತಿಸಿ ಆ ಪುರಸ್ಕಾರ ಬಂದಾಗ ನಿಮ್ಗೇನು ಅನಿಸ್ತು ಸರ್?
ಮೇಡಮ್, ಈಗ ನನಗೇನಾಗುತ್ತೆ ಅಂದರೆ, ನನಗೆ ಅವ್ರ ನೋವಾದರೂ ಕೂಡ ಈಗ ನಿಮ್ಮ ಮಗಳದೊಂದು ಆರ್ಟಿಕಲ್ಲು ಅವ್ರೇನು ಹಾಕಿ ಅಂತ ಹೇಳಿರಲಿಲ್ಲ, ವಾಟ್ಸಪ್ಪಲ್ಲಿ ನೋಡ್ಬಿಟ್ಟು ತುಂಬ ಚೆನ್ನಾಗಿ ಬಂದಿದ್ಲು, ಬರೆದಿದ್ಲು, ಅದನ್ನು ಹಾಕಿದೆ.
ಹ್ಮ್. ಹ್ಮ್. ಹ್ಮ್.
ಅದು ನಿಮ್ಗೆ ಸಂತೋಷ ಆಗಿರಲ್ವಾ?
ಹೌದು, ನಮಗೆ ಸರ್ಪ್ರೈಸ್ ಆಗಿ ಕೊಟ್ಟು ತೋರ್ಸಿದ್ಲು ಅವಳು, ನಮಗೆ ಖುಷಿ ಆಯ್ತು.
ಅವಳು ಸಂತೋಷ ಆಗಿರಲ್ವಾ? ಹಾಂ, ಆಮೇಲೆ ನನಗೆ ನಾನು ಅವ್ರು ಕೇಳದೇ ಇದ್ರು ಹಾಕಿದ್ರಲ್ಲ ಸಹ ತೃಪ್ತಿ ಬರಲ್ವಾ?
ಹೌದು.
ಇನ್ನೇನು ಬೇಕು ನನಗೆ?
ಹೌದೌದು.
ಹಿಂಗೆ ನಾನು ನನ್ನ ಕರ್ತವ್ಯ ನಾನು ಮಾಡಿ ಮೇಡಮ್.
ಹೌದು.
ಯಾರು ಏನಾರು ಅನ್ಕೊಳ್ಳಿ, ವಿರೋಧಿಸೋರು ವಿರೋಧಿಸ್ತಾನೇ ಇರಲಿ, ಹೊಗಳೋರು ಹೊಗಳ್ತಾನೇ ಇರಲಿ, ನಾವು ಸೌಜನ್ಯ ಹೊಗಳೋದು.
ಹ್ಮ್.
ಈಗ ಏನಾಯಿತು ಅಂದರೆ, ಈ ಸರಿ ಪ್ರಶಸ್ತಿ ಬಂತಲ್ಲ ನೀವು ಕೇಳಿದ್ದು, ಈ ಸರಿ ಏನಾಯಿತು ಅಂದರೆ, ಇದು ಇಂಪಾರ್ಟೆಂಟು ಮೇಡಮ್.
ಹ್ಮ್.
ನಾನು ಯಾರಿಗೂ ಸನ್ಮಾನ ಮಾಡಿ ಅಂತ ಕೇಳ್ಕೊಳಲ್ಲ, ಆದರೆ ಅನೇಕ ಸಂಘ ಸಂಸ್ಥೆಗಳು ನನ್ನ ಮಾಡಿವೆ, ಇಲ್ಲಿವರೆಗೂ ಮಾಡಿವೆ.
ಹ್ಮ್.
ಆದರೆ ಈ ಕನ್ನಡ ರಾಜ್ಯೋತ್ಸವಕ್ಕೆ ಅಪ್ಲೈ ಮಾಡಬೇಕು ಅಂದರು. ನಾನು ಅಯ್ಯೋ ನಾನು ಯಾಕೆ ಅರ್ಜಿ ಹಾಕಬೇಕಪ್ಪ, ಬೇಡ, ನನಗೆ ಸಾಕಿದ್ರಲ್ಲೇ ತೃಪ್ತಿ ಅಂತಂದೆ. ಒಬ್ಬರು ಪ್ರಾಧ್ಯಾಪಕರು ಮೇಡಮ್, ಚಿಕ್ಕೊಪ್ಪಲು ಪುರುಷೋತ್ತಮ್ ಅಂತ ಯುವರಾಜ ಕಾಲೇಜಲ್ಲಿ ಪ್ರಾಧ್ಯಾಪಕರು.
ಹ್ಮ್.
ಅವ್ರನ್ನ ಇಲ್ಲಿ ಕರ್ನಾಟಕ ಸೌಹಾರ್ದ ಸೊಸೈಟಿ ಅಧ್ಯಕ್ಷರು ಅಶ್ವಥ್ ಅಂತಿದ್ದಾರೆ, ಅವರು ನನ್ನ ಗೆಳೆಯರು. ಅವರು ನನ್ನನ್ನು ಅವ್ರಿಗೆ ಪರಿಚಯ ಮಾಡಿಕೊಟ್ರು.
ಹ್ಮ್.
ಚಿಕ್ಕೊಪ್ಪಲವರು ಅವ್ರು, ನನಗೆ ಗೊತ್ತೇ ಇಲ್ಲ. ಆಮೇಲೆ ಅವರು ಆ ಚಿಕ್ಕೊಪ್ಪಲಲ್ಲಿ ಲೈಬ್ರರಿ ಮಾಡಿದ್ದಾರೆ, ಪ್ರಾಧ್ಯಾಪಕರು ಅವರು, ಸಂಬಳ ತೊಗೊಂಡು ಆರಾಮಾಗಿರ್ಬೋದು. ಅಲ್ಲಿ ಮಕ್ಕಳಿಗೆ ಸಹಾಯ ಮಾಡೋದು, ಓದೋರಿಗೆ ಇವೆಲ್ಲನೂ ಮಾಡ್ಕೊಂಡು ಬಂದಿದ್ದಾರೆ ಅವರು. ಆಮೇಲೆ ಸರಿ ಅವ್ರು ಹೋಗಿ ಇಂಟ್ರಡ್ಯೂಸ್ ಮಾಡೋದು, ನಾನು ಅವ್ರನ್ನ ಇನ್ವೈಟ್ ಮಾಡಿದೆ, ಸರ್ ಬನ್ನಿ ಸರ್ ನಮ್ಮ ಕಾರ್ಯಕ್ರಮಕ್ಕೆ, ಗೆಸ್ಟಾಗಿ ಬನ್ನಿ, ದಯಮಾಡಿ, ನೀವು ಪ್ರಾಧ್ಯಾಪಕರು ಬಂದರು. ಬಂದು ನೋಡಿದ್ರು, ಹೆಂಗೆ ಮಾಡ್ತಾಯಿದ್ದೀರಿ ಸುರೇಶ್ ಅಂತ. ಸರ್ ಹಿಂಗೆ ಹಿಂಗೆ ಸರ್, ಎಲ್ಲರೂ ಗುರುತಿಸ್ತೀನಿ, ವರ್ಷಕ್ಕೆ 30 ಜನ ಸುಜನ ಸದ್ಭಾವನಾ ಪ್ರಶಸ್ತಿ ಕೊಡ್ತೀನಿ, 150 ಮಕ್ಕಳಿಗೆ SLC ಮತ್ತು PUC 150 ಮಕ್ಕಳಾಗತ್ತಾರೆ, ಅವ್ರಿಗೆಲ್ಲ ಪ್ರತಿಭಾ ಪುರಸ್ಕಾರ ಮಾಡ್ತೀನಿ, ಈ ಥರ ನಿಮ್ಮಂಥವ್ರು ಕರೆಸಿ ಮಾಡ್ತೀನಿ ಸರ್. ಹೌದಾ? 2 ವರ್ಷ ನೋಡೋದು. ನೋಡಾದ್ಮೇಲೆ ರೀ ನೀವು ಕನ್ನಡ ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿಗೆ ಅಪ್ಲೈ ಮಾಡಿರಿ. ಬೇಡ ಸರ್, ನಾನು ಅಪ್ಲೈ ಮಾಡೋದು ರೆಕಮೆಂಡ್ ಮಾಡೋದೆಲ್ಲ ಆಗಲ್ಲ ನನ್ನ ಕೈಲಿ, ಬೇಡ ಸರ್. ಇಲ್ಲ ಇಲ್ಲ ರೀ, ಹಂಗಲ್ಲ ರೀ, ಮಾಡಿರಿ ನೀವು, ಹಾಕಿ ನೀವು ಅಂತ ಪಾಪ ಅವರೇ ಫಾರಮ್ ತಂದು ಸೈನ್ ಮಾಡಿಸ್ಕೊಂಡು ಒಂದು ಕಂಡೀಷನ್ ಹಾಕಿದ್ರು, ನೋಡಪ್ಪ ನೀನು ನಿಮ್ಮ ಶಾಸಕರಿಗೆ ಹೇಳಿ ಒಂದು ಲೆಟ್ರ್ ಕೊಡಿಸ್ಬೇಕು, ಇನ್ನು ಬಾಕಿ ನೀನು ಎಲ್ಲೂ ಹೋಗ್ಬೇಡ, ಏನು ಕೇಳಬೇಡ, ಮಾಡಬೇಕು.
ಹ್ಮ್.
ನಾನು ಯಾವತ್ತೂ ಕೇಳೋಕೆ ಹೋದನಲ್ಲ, ಅಂದರೆ ಬೇರೆಯವ್ರ ಕೆಲಸ ಹೋಗಿ ಕೇಳ್ತೀನಿ, ಮಾಡಿಕೊಡ್ತಾರೆ, ನನ್ನ ಸ್ವಂತ ಖರ್ಚಿಗೆ ಆಯಿತು.
ಹೌದೌದು, ಅಂತ ಕೇಳ.
ಆಮೇಲೆ ನಮ್ಮ ಶಾಸಕರು, ಸರ್ ಹಿಂಗೆ ರಾಜ್ಯೋತ್ಸವ ಪ್ರಶಸ್ತಿಗೆ ಹಾಕಿ ಅಂತ ಹೇಳ್ತಾ ಇದ್ದಾರೆ ಅಂದರು. ಏನಾಗಬೇಕು ಸರ್? ಒಂದು ಲೆಟರ್ ಬೇಕಂತೆ ಸರ್. ಆಯಿತು, ಹೋಗಿ ಕಳಿಸ್ಕೊಡ್ತೀನಿ ನಾನು. ಭಾಳ ಸಂತೋಷಪಟ್ಟು ಲೆಟ್ರನ್ನ ಕನ್ನಡ ಸಂಸ್ಕೃತಿ ಇಲಾಖೆಗೆ ಮತ್ತು DC ಅವ್ರಿಗೆ ಕಳಿಸ್ಕೊಟ್ರು ಶಾಸಕರು. ಆಮೇಲೆ ಒಂದು ಹೋದ್ಸರಿ ಅಪ್ಲೈ ಮಾಡಿದ್ದು ನಾನು, ಅದು ಆಗಿ ಎಲ್ಲ ನನ್ನ ಹೆಸರು ಸೆಲೆಕ್ಷನ್ ಆಗಿದೆ ಮೇಡಮ್.
ಹ್ಮ್.
ಇನ್ನು ಇವತ್ತು ರಾತ್ರಿ ಸೆಲೆಕ್ಷನ್ ಆಗಿದೆ, ಬೆಳಿಗ್ಗೆ ನನಗೆ ಫೋನ್ ಮಾಡೋದ್ರೊಳಗೆ ಅಲ್ಲಿ ಮೈಸೂರಿನ ಪತ್ರಕರ್ತರೊಬ್ಬರು ತಪ್ಪಿಸ್ರು.
ಹ್ಮ್.
ಎಲ್ಲ ನಮ್ಮ ಗೆಳೆಯರೇ ಅವರು ಎಲ್ಲರೂ ಅಲ್ಲ. ಆಮೇಲೆ ಏನಾಯಿತು ಗೊತ್ತಾಯ್ತು ನನಗೆ. ಆಮೇಲೆ ಎಲ್ಲ ತಿಳ್ಕೊಂಡೆ, ಹೋಗ್ಲಿ ಬಿಡಿ ಅಂದ್ಬಿಟ್ಟು. ಈ ಸರಿ ಏನು ಮಾಡಿದೆ, ಅದೇ ಪುರುಷೋತ್ತಮರು, ಸರ್ ಈ ಸರಿ ನೀವು ಹಾಕಿ ಹಾಕಿ ಯಾವುದೇ ಕಾರಣಕ್ಕೂ ಇದು ಮಾಡಲ್ಲ, ನೀನು ಪತ್ರಕರ್ತ ಅಂತ ಹಾಕಿದ್ರೆ ಪತ್ರಕರ್ತರು ಒಡ್ಸಾಕ್ತಾರೆ, ಸಮಾಜ ಸೇವೆ ಅಂತ ಮಾಡೋ ಅದನ್ನು ಮಾಡ್ತಾ ಇದ್ದೀಯ ನೀನು, ಪತ್ರಿಕೆ ಈಗ 6 ವರ್ಷದಿಂದ ಮಾಡಿದ್ಯಾ, ಅದನ್ನೇ ಹಾಕಪ್ಪ ನೀನು, ಅದನ್ನೇ ಹಾಕಿದೆ.
ಹ್ಮ್.
ಈ ಸರಿ ಸೆಲೆಕ್ಷನ್ ಆಯಿತು.
ಈಗ ನಿಮ್ಮ ಸಮಾಜ ಸೇವೆನ ಗುರುತಿಸಿ ನಿಮಗೆ ಸಿಕ್ಕಿರ್ತಕ್ಕಂಥ ಪ್ರಶಸ್ತಿ ಇದು.
ಗೋರ್ಸಿ ಭಾರತ ಮೇಡಮ್, ಆ ಪ್ರಶಸ್ತಿ ಬಂದಮೇಲೆ ನನಗೆ ಇಷ್ಟೊಂದು ಜನ ನನಗೆ ಅಭಿಮಾನಿಗಳಿದ್ದಾರೆ, ನನ್ನ ಕಂಡ್ರೆ ಇಷ್ಟು ಜನ ಇಷ್ಟಪಡ್ತಾರೆ ಅಂತ ನನಗೆ ಗೊತ್ತಿರಲಿಲ್ಲ ಮೇಡಮ್.
ಹ್ಮ್. ಅಲ್ಲಿರೋ ಪದನೇ ಹೆಂಗೆ ನಮ್ನೆಲ್ಲ ಸೆಳೆದು ಬಿಡ್ತದೆ ಸರ್. ಕನ್ನಡ ಅಂತ ಬಂದ ತಕ್ಷಣನೇ ನಾವೆಲ್ಲರೂ ಅಲ್ಲಿ ಬೇಗ ಸೆಟ್ಲ್ ಆಗ್ಬಿಡ್ತೀವಿ.
ಗೊತ್ತು. ಆಮೇಲೆ ಎಷ್ಟು ಜನ ಮೇಡಮ್ ಈಗ ಇಲ್ಲಿವರೆಗೂ 1ನೇ ತಾರೀಕು ನನಗೆ ಪ್ರಶಸ್ತಿ ಬಂದಮೇಲೆ ಸುಮಾರು ಒಂದು 20 ಜನ ಬಂದು ಸನ್ಮಾನ ಮಾಡಿದ್ದಾರೆ ನನಗೆ.
ಹ್ಮ್.
ಆಮೇಲೆ ಕರ್ಕೊಂಡೋದ ಕಾಮೇನಹಳ್ಳಿಯಲ್ಲಿ ತೋಟ ಇದೆ, ರೈತರು, ಪ್ರಗತಿಪರ ರೈತರು 5 ಜನ ಬಂದಿದ್ರು ಅಲ್ಲಿಗೆ ನನಗೆ ಸನ್ಮಾನ ಮಾಡ್ತಾರೆ ಅಂತ ಹೇಳ್ಬಿಟ್ಟು.
ಹ್ಮ್.
ಅಲ್ಲಿ ಕರೆಸಿ ನನ್ನ ಸನ್ಮಾನ ಮಾಡೋದು. ನಾನು ಅಲ್ಲಿ ಹೇಳಿದೆ, ಮಾತಾಡುವಾಗ ಹೇಳಿದೆ, ನಿಜವಾಗ್ಲೂ ಕೂಡ ಒಬ್ಬ ರೈತ ನನ್ನ ಅವರ ಭೂಮಿಲಿ ಕರೆದು ಸನ್ಮಾನ ಮಾಡ್ತಾ ಇರೋದು ತುಂಬ ಪವಿತ್ರವಾದ್ದು, ನನಗೆ ತುಂಬ ಸಂತೋಷ ಆಗಿದೆ ಅಂತ ಹೇಳಿದೆ. ಅಂತೆ.
ನಿಮ್ಮ ಇಷ್ಟು ದಿನದ ಶ್ರಮ ಪರಿಶ್ರಮಕ್ಕೆ ಇದು ಒಂದು ರೀತಿಯಲ್ಲಿ ನಿಮ್ಗೆ ಸಿಕ್ಕಿರೋದ್ರಿಂದ ಫಲ ಇದು ಅಂತಲೇ ಹೇಳ್ಬೋದು.
ಹೌದು ಹೌದು,
ಮತ್ತೆ ನಿಮ್ಗೆ ಇನ್ನೂ ಒಂದಷ್ಟು ಪ್ರಶಸ್ತಿಗಳು ಸಿಕ್ಕಿದೆ.
ಇದೆ ಇದೆ
ಭಾರತ ಸೇವಾ ರತ್ನ ಪ್ರಶಸ್ತಿ ಮತ್ತೆ ರೋಟರಿ ಕ್ಲಬ್ಬಿಂದ ಸಿಕ್ಕಿದೆ.
ಮೇಡಮ್, ಇಲ್ಲೇ ಅದೇ ಒಂದು ರೂಮಲ್ಲಿ ಇಟ್ಬಿಟ್ಟಿದ್ದೀನಿ, ಸುಮಾರು ಬಂದಿದೆ ನನಗೆ.
ಹೌದಾ?
ಸಾಹಿತ್ಯ ಪರಿಷತ್ತಿಂದ ಬಂದಿದೆ, ಆಮೇಲೆ ಸಂಘಟನೆಗಳು, ಸುಮಾರು ಸಂಘಟನೆಗಳು ನಮಗೆ ಮೂಮೆಂಟೋಸ್ ಕೊಟ್ಟು, ಫಲಕ ಕೊಟ್ಟು ನನಗೆ ಸನ್ಮಾನ ಮಾಡಿದ್ದಾರೆ.
ಹ್ಮ್.
ಸುಮಾರು ಜನ ಮಾಡಿದ್ದಾರೆ ಮೇಡಮ್.
ಈಗ ಸರ್ ಕೊನೆಯದಾಗಿ, ಈಗ ಎಲ್ಲ ಸೋಷಿಯಲ್ ಮೀಡಿಯಾ ಅಂತ ಜಾಸ್ತಿ ಅಡಿಕ್ಟೇಷನ್ ಅದರಲ್ಲಿದೆ.
ಹ್ಞೂ
ಪೇಪರ್ ಓದೋ ಸಂಖ್ಯೆ ನಿಜವಾಗ್ಲೂ ಕಮ್ಮಿ ಇದೆ. ಯಾಕಂದರೆ ನಾವು ಓದಬೇಕು, ಓದಿದಾಗಲೇ ನಮಗೆ ಭಾಷಾ ಜ್ಞಾನ ಬೆಳೆಯೋದು.
ಹೌದು,
ಈಗ ಎಷ್ಟು ಜನ ನೀವು ಒಂದು 10 ಜನ ಕೂರಿಸಿ ಕನ್ನಡ ಒಂದು 10 ಲೈನ್ ಬರೀಲಿಕ್ಕೆ ಹೇಳಿ, ಬರೀ ತಪ್ಪುಗಳೇ ಬರೆದಿರ್ತಾರೆ ಅಲ್ವಾ?
ನಿಜ ಮೇಡಮ್, ನಿಜ ನಿಜ.
ನಾನು ಹೇಳೋದು ಪತ್ರಿಕೆಗಳನ್ನ ಓದಬೇಕು, ಹೆಚ್ಚೆಚ್ಚಾಗಿ ಓದಿದ್ರೆ ಭಾಷಾ ಜ್ಞಾನ ಬರೆಯೋದಿರಲಿ ಓದೋದಿರಲಿ ಎರಡು ಎಲ್ಲ ಹೆಚ್ಚಾಗತ್ತೆ ನಮಗೆ.
ಹೌದು ಹೌದು ಹೌದು
ಈಗ ಕಮ್ಮಿ ಆಗ್ತಿದ್ದಾರೆ, ಅಂಥವ್ರ ಬಗ್ಗೆ ಏನು ಹೇಳ್ತೀರಾ ಸರ್? ಅಂಥವ್ರಿಗೆ ಪತ್ರಿಕೆಗಳನ್ನ ಯಾಕೆ ಓದಬೇಕು, ಏನು ಎತ್ತ ಅಂತ?
ಮೇಡಮ್, ನಮಗೆ ಸಾಮಾನ್ಯ ಜ್ಞಾನ, ಜನರಲ್ ನಾಲೆಡ್ಜ್ ಬರಬೇಕು ಅಂತಂದರೆ ಪತ್ರಿಕೆ ಓದಲೇಬೇಕು. ಆಮೇಲೆ ಈ ಮೀಡಿಯಾಗಳಲ್ಲಿ ನೀವು ಎಷ್ಟೇ ನೋಡಿ, ಕಾಫಿ ಹಿಡ್ಕೊಂಡು ಪತ್ರಿಕೆ ಓದಿದಾಗಲೇ ಅದೇ ಒಂಥರ ಥ್ರಿಲ್ ಇರ್ತದೆ.
ಹೌದು, ಅಲ್ಲಿರೋ ಸಂತೋಷನೇ ಬೇರೆನೇ ಸರ್ ಅದು.
ಈಗೆಲ್ಲ ಹೇಳ್ತಾರೆ ಪತ್ರಿಕೆ ಇದು ದೃಶ್ಯ ಮಾಧ್ಯಮ ಬಂದ್ಬಿಡ್ತು, ಪತ್ರಿಕಾ ಮಾಧ್ಯಮ ನಿಂತೋಗ್ಬಿಡ್ತದೆ, ಸಾಧ್ಯನೇ ಇಲ್ಲ ಮೇಡಮ್. ಅದರಲ್ಲೂ ಕೂಡ ಈಗ ಜನಸಂಖ್ಯೆ ಹೆಚ್ಚಾಗ್ತಾನೆ ಇರ್ತದೆ. ಈಗ ನೀವು ಎಷ್ಟೇ ಜನನ ಗುರುತಿಸಿ, ಎಷ್ಟೇ ಪತ್ರಿಕೆಗಳು ರಾಜ್ಯ ಮಟ್ಟದ ಪತ್ರಿಕೆಗಳು ಬರಲಿ, ಆದರೆ ನಮ್ಮ ಸ್ಥಳೀಯವಾಗಿ ಸ್ಥಳೀಯ ಜನರನ್ನು, ಬಡವರನ್ನು, ಮತ್ತು ಅವ್ರಿಗೆ ಸಂಪೂರ್ಣ ಒಬ್ಬ ಚಿಕ್ಕ ಲೇಖಕರನ್ನ ಅವ್ರನ್ನ ಗುರುತಿಸೋರು ತುಂಬ ಕಡಿಮೆ.
ಸ್ಥಳೀಯ ಪತ್ರಿಕೆಗಳು. ವಿರಳ.
ನೀವು ಅವ್ರನ್ನೇ ಗುರುತಿಸಿ ಹೋದಾಗ ನಿಮ್ಮ ಪತ್ರಿಕೆ ಒಂದು ಶ್ರೇಯಸ್ಸಾಗ್ತದೆ, ಅದಕ್ಕೆ ಒಂದು ಹೆಸರು ಬರ್ತದೆ, ನೇಮ್ ಬರ್ತದೆ.
ಹ್ಮ್.
ಇದೆ, ಬೇಕಾದಷ್ಟಿದೆ, ಹುಡ್ಕೊಂಡು ನಾವೇ ಹುಡುಕೊಂಡು ಹೋಗ್ಬೇಕು. ಅವರು ಹುಡುಕೊಂಬಂದು ಬರೆಯಪ್ಪ ನಂದೊಂಚೂರು ಅಂತ ಕೇಳೋದಲ್ಲ, ನಾವೇ ಹೋಗ್ಬೇಕು. ಈಗ ಏನಾಗಿದೆ ಅಂತಂದರೆ ಮೇಡಮ್, ಎಲ್ಲ ರಂಗಗಳು ಕೂಡ ಕಲುಷಿತ ಆಗಿದೆ.
ಹ್ಮ್.
ಅದರಲ್ಲೂ ಕೂಡ ನಮ್ಮ ಪತ್ರಿಕಾ ರಂಗನೂ ಕೂಡ ಕಲುಷಿತ ಆಗಿದೆ.
ಆದ್ದರಿಂದ ಅದರಲ್ಲಿ ನಾವು ಆದಷ್ಟು ವಿಭಿನ್ನವಾಗಿರಬೇಕು. ಈಗ ಪತ್ರಕರ್ತರು, ಪತ್ರಿಕೋದ್ಯಮಗಳು ಇಬ್ಬರಲ್ಲೂ ಕೂಡ ಏನಾಗಿದೆ ಅಂದರೆ ಮೇಡಮ್, ಪ್ರಾಮಾಣಿಕವಾಗಿರೋದು ತುಂಬ ಕಷ್ಟ ಆಗಿದೆ. ಕಾರಣ ಏನು ಅಂದರೆ, ಈಗ ಪ್ರಜಾವಾಣಿ ಪತ್ರಿಕೆ ಆಗಲಿ, ಒಂದು ಕನ್ನಡಪ್ರಭ ಆಗಲಿ, ಒಂದು ಪತ್ರಿಕೆಗೆ ಬರೀ ಪೇಪರ್ ಚಾರ್ಜನ್ನೇ 20 ರೂಪಾಯಿ 20 ರೂಪಾಯಿ ಆಗುತ್ತೆ.
ಹ್ಮ್ ಹ್ಮ್ 5 ರೂಪಾಯಿ.
ನಾವೆಷ್ಟು ಕೊಡ್ತೀವಿ? 5 ರೂಪಾಯಿ, 6 ರೂಪಾಯಿ ಕೊಡ್ತೀವಿ.
ಹಾಂ, ಹೌದು.
ಹೆಂಗೆ ನಡೆಸ್ಬೇಕು ಅವರು? ಇದನ್ನು ಯೋಚನೆ ಮಾಡಬೇಕು.
ಇಷ್ಟೆಲ್ಲ ಕಷ್ಟಪಡೋದ್ರಿಂದ ಪತ್ರಿಕೆಗಳನ್ನ ಓದಿ, ನಾನು ಹೇಳೋದು ಅದನ್ನೇ, ಪತ್ರಿಕೆಗಳನ್ನ ಓದಿದ್ರೇ ನಮಗೆ ಎಲ್ಲ ಅನುಕೂಲ ಇರೋದು.
ನಾವು ಓದ್ಬೇಕು ಮೇಡಮ್.
ಸುಮ್ಮನೆ ಯಾವುದೋ ಒಂದು ಮೊಬೈಲ್ ತಗೊಂಡು ಸ್ಕ್ರೋಲ್ ಮಾಡೋದ್ರ ಜೊತೆಗೆ ಅದನ್ನು ಅದು ಇರಬೇಕು. ಯಾಕಂದರೆ ಇನ್ಸ್ಟೆಂಟಾಗಿ ನಮಗೆ ವಿಚಾರಗಳು ತಿಳಿಬೇಕಂದ್ರೆ ನಮಗೆ ಟಿವಿನೂ ಇರಬೇಕು, ಮೊಬೈಲ್ ಇರಬೇಕು. ಜೊತೆಗೆ ನಮ್ಮ ಪತ್ರಿಕೆಗಳನ್ನ ಓದಿದಾಗ ಅವನ್ನು ಉಳಿಸ್ಕೊಂಡಂಗೆ ಆಗುತ್ತೆ, ನಮ್ಮ ಭಾಷೆನೂ ಕೂಡ ಹೆಚ್ಚು ಹೆಚ್ಚು ಮಾಡ್ಕೊಂಡಂಗೆ ಆಗುತ್ತೆ.
ಹೌದು ಹೌದು.
ಅದಕ್ಕೆ ಅಂಥವ್ರಿಗೆ ನೀವೇನು ಹೇಳ್ತೀರಿ ಅಂತ ನಾನು ಕೇಳೋದು.
ಅಲ್ಲಿ ಏನಾಗ್ತಿದೆ ಮಕ್ಕಳದು, ವಿದ್ಯಾರ್ಥಿಗಳದ್ದು ಅಂದರೆ ಮೇಡಮ್, ನಾನು ಪೇಪರು ಸಂಪಾದಕನಾಗಿ ಎಲ್ಲ ಕೆಲಸ ನಾನೇ ಮಾಡ್ತೀನಿ.
ಹ್ಮ್.
ಕೆಲವು ಸಮಯ ಯಾರಾದ್ರು ಭೇಟಿ ಮಾಡ್ಬೇಕಾದ್ರೆ ಹೋಗ್ತೀನಿ, ಪೇಪರ್ ಬಿಲ್ ಕೇಳ್ಬೇಕಾದ್ರೆ ಹೋಗ್ತೀನಿ. ಹೋದರೆ ಮಕ್ಕಳುಗಳಲ್ಲಿ SLC ಮಕ್ಕಳು, PUC ಮಕ್ಕಳು ಮೊಬೈಲ್ ನೋಡ್ತಾ ಕೂತಿರ್ತಾರೆ. ಮೊಬೈಲ್ ಕುಡ್ದ ನೋಡ್ತಿದ್ರೆ ನಾನು ಅವ್ರ ಮನೆ ಬಾಗಿಲು ಒಳಗಡೆ ಕಾಲಿಟ್ಟರು ಅವ್ರು ನೋಡಲ್ಲ, ನನ್ನ ಕಣ್ಣೆತ್ತಿ ನೋಡಲ್ಲ. ಅವ್ರಿಗೆ ಅವ್ರ ಪರಿಜ್ಞಾನನೇ ಬೇರೆ ಇರ್ತದೆ, ನೋಡ್ತಾ ಇರ್ತಾರೆ. ನಾನು ಅಪ್ಪ ಅಪ್ಪ ಇದ್ದಾರಪ್ಪ ಅಂತಂದರೆ, ಇಲ್ಲ.
ಹ್ಮ್.
ಅಮ್ಮ ಇದ್ದಾರಪ್ಪ, ಗೊತ್ತಿಲ್ಲ. ಅವ್ನು ಸಿಟ್ಟು, ಅವನು ಯಾಕೆ ಹೇಳ್ತಾನೆ ಅವನೇನು ಅಂತ ನೋಡೋದೇ ಇಲ್ಲ ನಾನು. ಅಂಥ ಪರಿಸ್ಥಿತಿ ಬಂದಿದೆ. ಆಮೇಲೆ ಏನಾಗಿದೆ ಅಂದರೆ ಕಣ್ಣುಗಳು ಹೋಗ್ತಾ ಇದ್ದಾವೆ ಮಕ್ಕಳಿಗೆ ಮೊಬೈಲಿಂದ.
ಹ್ಮ್.
ಮೊಬೈಲ್ ಅವಾಯ್ಡ್ ಮಾಡೋಕ್ಕಾಗೋದೇ ಇಲ್ಲ ಮನೆಯವರು, ಅಂಥ ಸಂದರ್ಭ ಬಂದಿದೆ. ಆದ್ದರಿಂದ ನಾನು ಆ ವಿದ್ಯಾರ್ಥಿಗಳಲ್ಲಿ, ಪೋಷಕರಲ್ಲಿ ನಾನು ಅನೇಕ ಸಲ ಭಾಷಣಗಳಲ್ಲಿ ಹೇಳಿದ್ದೀನಿ, ಮಕ್ಕಳಿಗೆ ಮೊಬೈಲ್ ಹೆಚ್ಚಿಗೆ ಕೊಡಬೇಡಿ.
ಹ್ಮ್.
ಅವ್ರು SLC, PUC ಪಾಸಾಗೋ ತನಕನೂ ಹೆಚ್ಚಿಗೆ ಕೊಡಬಾರ್ದು. ಅವರು ಮನೆಯಲ್ಲಿ ಮೇಡಮ್ ಮಕ್ಕಳಿಗೆ ಸಂಸ್ಕೃತಿ ಕಲಿಸ್ಬೇಕು, ಸಂಸ್ಕೃತಿ ಸಂಸ್ಕಾರ ಕಲಿಸ್ಬೇಕು.
ಹ್ಮ್.
ಕೆಲವು ಮನೇಲಿ ನಾನು ಎಲ್ಲ ಹಂಗೆ ಇರಲ್ಲ, ಕೆಲವು ಮನೇಲಿ ಹೋದರೆ ಹೋದ ತಕ್ಷಣ ಸರ್ ನಮಸ್ಕಾರ ಸರ್, ಯಾರು ಸರ್, ಯಾರು ಬೇಕಾಗಿತ್ತು ಸರ್, ಅಪ್ಪ ಇದ್ದಾರಪ್ಪ, ಅಪ್ಪ ಎಲ್ಲೋ ಹೊರಗಡೆ ಹೋಗಿದ್ದಾರೆ ಸರ್, ಬನ್ನಿ ಸರ್ ಕೂತ್ಕೊಳ್ಳಿ ಬನ್ನಿ. ಚಿಕ್ಕ ಮಕ್ಕಳು, ಹೆಣ್ಮಕ್ಳು ಗಂಡ್ಮಕ್ಳು ಎಲ್ಲ ಕೂತ್ಕೊಳ್ಳಿ ಸರ್ ಅಂತಂದರೆ, ಇಲ್ಲಪ್ಪ ನಾನು ಅಪ್ಪ ಬಂದಮೇಲೆ ಬರ್ತೀನಿ, ಸರಿ ಸರ್ ನಿಮ್ಮ ಹೆಸರು ಹೇಳ್ಬಿಟ್ಟು ಹೋಗಿ ಸರ್, ಅಲ್ಲಿ ಬಂದ ತಕ್ಷಣ ಹೇಳ್ತೀನಿ. ಎಷ್ಟು ಖುಷಿ ಆಗ್ತದೆ.
ಹ್ಮ್.
ಆಮೇಲೆ ಅವರ ಅಮ್ಮ ಅಷ್ಟೊತ್ತಿಗೆ ಹೊರಗಡೆ ಬಂತು ಅಂದರೆ ಅವ್ರ ಪರಿಚಯ ಇದ್ದರೆ ಕೂರಿಸಿ ಕಾಫಿ ಕೊಡ್ತಾರೆ. ಇಲ್ಲ ಅಮ್ಮ ಇನ್ನೊಂದು ಸರಿ ಬರ್ತೀನಿ ಅಂದರೆ, ಅಷ್ಟು ಸೌಜನ್ಯತೆ ಇಲ್ಲ ಅಂದರೆ ಏನು ಮಾಡೋದು? ಕೆಲವ್ರ ಮನೇಲಿ ಮಾತಾಡೋದಿಲ್ಲ.
ಹೌದು, ವಿಭಿನ್ನ ವ್ಯಕ್ತಿಗಳು, ವಿಭಿನ್ನ ವ್ಯಕ್ತಿತ್ವಗಳು ಇದ್ದೇ ಇರುತ್ತೆ.
ಅದಕ್ಕೆ ನಾನು ಹೇಳೋದು, ಪೋಷಕರಿಗಾಗಲಿ ಮಕ್ಕಳಿಗಾಗಲಿ ಸಂಸ್ಕೃತಿ ಸಂಸ್ಕಾರ ಕಲಿಸ್ಬೇಕು ಚಿಕ್ಕದ್ರಿಂದಲೇ. ಅದಿದ್ದರೆ ತುಂಬ ಎಲ್ರಿಗೂ ಕೂಡ ಸಂತೋಷ ಆಗ್ತದೆ, ಅವ್ರಿಗೂ ಒಳ್ಳೇದಾಗ್ತದೆ. ನಮ್ಮ ಭಾರತೀಯ ಸಂಸ್ಕೃತಿ ಸಂಸ್ಕಾರ ಬಿಡಬಾರ್ದು ಅನ್ನೋದು ನನ್ನ ಒಂದು ಉದ್ದೇಶ.
ಮಾತಾಡಿ ತುಂಬ ಖುಷಿ ಆಯಿತು. ನಿಮ್ಮ ವಿಚಾರ ಬಂದ ಪತ್ರಿಕೆ ಇನ್ನೂ ಹೆಚ್ಚೆಚ್ಚು ಅಭಿವೃದ್ಧಿ ಹೊಂದಲಿ, ನಿಮ್ಮನ್ನ ಇನ್ನೂ ಒಂದಷ್ಟು ಜನ ಗುರುತಿಸ್ಲಿ. ಯಾಕಂದರೆ ನೀವು ತುಂಬ ಜನನ, ತುಂಬ ಪುಟ್ಟ ಪುಟ್ಟ ವ್ಯಕ್ತಿಗಳನ್ನ ದೊಡ್ಡ ವ್ಯಕ್ತಿಗಳನ್ನಾಗಿ ಮಾಡಬೇಕು ಅಂತ ನಿಮ್ಮ ಪತ್ರಿಕೆಯಲ್ಲಿ ಅವ್ರನ್ನೆಲ್ಲ ತೋರಿಸ್ಲಿಕ್ಕೆ ನೀವು ಪ್ರಯತ್ನ ಮಾಡ್ತಾ ಇದ್ದೀರಿ. ಈ ಪ್ರಯತ್ನ ಮುಂದುವರಿಲಿ ಮತ್ತು ಫಿನಾನ್ಷಿಯಲಿ ಕೂಡ ನಿಮಗೆ ಒಂದಷ್ಟು ಜನ ಸಹಾಯ ಮಾಡಲಿ ಅಂತ ಕೇಳ್ಕೊಳ್ತೀನಿ. ಹಾಗೆ ನಿಮ್ಮ ಪತ್ರಿಕೆ ತುಂಬ ಉನ್ನತ ಮಟ್ಟಕ್ಕೆ ಹೋಗಲಿ ಸರ್. ಇಷ್ಟರ ತನಕ ನಿಮ್ಮ ಬ್ಯುಸಿ ಸ್ಕೆಡ್ಯೂಲಲ್ಲಿ ಮಾತಾಡಿದ್ರಿ, ಅದಕ್ಕೆ ತುಂಬಾ ಖುಷಿ ಆಯಿತು. ಮತ್ತೊಮ್ಮೆ ನಿಮ್ಮ ಜೊತೆ ಮಾತಾಡೋಣ.
ರಾಜ್ಯೋತ್ಸವ ಪ್ರಶಸ್ತಿ ಸಿಗಲಿ.
ಕರ್ನಾಟಕ ರಾಜ್ಯೋತ್ಸವ.
ಹೌದು ಸರ್, ನಿಮಗೆ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ಸಿಗ್ಲಿ, ಈಗ ಜಿಲ್ಲಾ ಮಟ್ಟದಲ್ಲ ನಮ್ಮ ರಾಜ್ಯ ಮಟ್ಟದಲ್ಲಿ ಕೂಡ ಸಿಗ್ಲಿ. ಯಾಕಂದ್ರೆ ನಾವೆಲ್ಲ ತುಂಬಾ ಜನ ಕನ್ನಡ ಅಭಿಮಾನಿಗಳಿದ್ದೀವಿ. ನಾವು ನಿಜವಾಗ್ಲೂ ನಮ್ಮ ಮನಸ್ಸು ತುಂಬಿ ಹಾರೈಸ್ತೀವಿ ನಿಮಗೆ. ತುಂಬಾ ಖುಷಿ ಆಯ್ತು. ನೀವು ತುಂಬಾ ಬ್ಯುಸಿ ಇದ್ದೀರಿ ಇವತ್ತು, ಆದ್ರೂ ನನ್ನ ಜೊತೆ ಇಷ್ಟೆಲ್ಲ ಮಾತಾಡಿದ್ದಕ್ಕೆ ಮತ್ತೆ ನಮ್ಮ ಚಾನಲ್ಗೆ ಬಂದಿದ್ದಕ್ಕೆ ತುಂಬಾನೇ ಒಳ್ಳೆ ಸರ್. ದೇವರು ತಾಯಿ ತಾಯಿ ಚಾಮುಂಡೇಶ್ವರಿ ನಿಮಗೆ ಆಯುಷ್ ಆರೋಗ್ಯ ಕೊಟ್ಟು ನಿಮ್ಮನ್ನ ನಿಮ್ಮ ಕುಟುಂಬದವರೆಲ್ಲರೂ ಚೆನ್ನಾಗಿಟ್ಟಿರ್ಲಿ ಸರ್.
ಕೊನೆಯದಾಗಿ ಒಂದು ಮಾತು ಮೇಡಮ್, ನನಗೀಗ 68 ವರ್ಷ, ದೈಹಿಕವಾಗಿ ಶಕ್ತಿ ಕಡಿಮೆ ಆಗಿದೆ. ಆದರೂ ಕೆಲಸ ಮಾಡುವಷ್ಟು ಶಕ್ತಿ ದೇವರು ಕೊಟ್ಟಿದ್ದಾನೆ. ನಾನು ಎಷ್ಟು ವರ್ಷ ಇರ್ತೀನೋ ನನಗೆ ಗೊತ್ತಿಲ್ಲ. ನನಗೆ ದೇವರು ಚೈತನ್ಯ ಎಲ್ಲಿ ತನಕ ಕೊಟ್ಟಿರ್ತಾನೆ ಅಲ್ಲಿ ತನಕ ನಾನು ನನ್ನ ಕೈಲಾದಷ್ಟು ಸೇವೆ ಮಾಡ್ತೀನಿ ಮೇಡಮ್. ಆಮೇಲೆ ದೇವರಿಚ್ಛೆ ಅಷ್ಟು. ದೇವರಲ್ಲಿ ನಾನು ಕೇಳ್ಕೊಳ್ಳೋದಷ್ಟೇ, ನನ್ನ ಸೇವೆ ಅವಶ್ಯಕತೆ ಇದ್ದರೆ ಶಕ್ತಿ ಕೊಡಪ್ಪ, ಇಲ್ದರೆ ಬೇಡ.
ಇಲ್ಲ ಸರ್, ಒಳ್ಳೇದನ್ನು ಮಾಡೋದಕ್ಕೆ ದೇವರು ಖಂಡಿತ ಕೈ ಹಿಡಿತಾರೆ.
ಆದ್ದರಿಂದ ನೀವು
ತಾಯಿ ಚಾಮುಂಡೇಶ್ವರಿ ನಿಮ್ಮ ಜೊತೆ ಯಾವಾಗಲೂ ಇರ್ತಾಳೆ. ಒಳ್ಳೇದಾಗ್ಲಿ ಸರ್, ತುಂಬಾ ಧನ್ಯವಾದಗಳು ಸರ್.
ಕೂಡ ಒಳ್ಳೆಯದಾಗಲಿ. ನನ್ನನ್ನು ಗುರುತಿಸಿ ಮಾತಾಡ್ಸಿದ್ದೀರಾ, ತುಂಬ ಧನ್ಯವಾದ.
ಸರ್, ಇಂಟರ್ವ್ಯೂ ಹೇಗಿತ್ತು? ನಿಮಗೆಲ್ಲ ಇಷ್ಟ ಆಯಿತಾ? ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಹಾಗೆ ಅವ್ರ ಬಗ್ಗೆ ಇನ್ನಷ್ಟು ಮಾಹಿತಿ ಬೇಕು ಅಂದರೆ ಇಲ್ಲಿ ಫೋಟೋ ಹಾಕಿದ್ದೀನಲ್ಲ, ಆ ಫೋಟೋನ ಪಾಸ್ ಮಾಡಿ ಸ್ಕ್ರೀನ್ ದೊಡ್ಡದು ಮಾಡಿ ಓದ್ತಾ ಹೋಗಿ, ನಿಮಗೆ ಅವ್ರ ಬಗ್ಗೆ ಮತ್ತಷ್ಟು ವಿಚಾರಗಳು ತಿಳಿತಾ ಹೋಗುತ್ತೆ. ಇಂತಹ ವ್ಯಕ್ತಿಯನ್ನು ನಾವು ಸನ್ಮಾನಿಸಿದ್ವಲ್ಲ, ನಿಜವಾಗ್ಲೂ ಸಾರ್ಥಕ ಅನ್ನಿಸ್ತು. ಇವರೊಬ್ಬ ಸ್ಫೂರ್ತಿದಾಯಕ ಮತ್ತು ಪ್ರಶಂಸನೀಯ ವ್ಯಕ್ತಿಯಾಗಿರ್ತಾರೆ. ಅದ್ರ ಜೊತೆಗೆ ಸರ್ ತಾವೇ ಸ್ವತಃ 2 ಪುಸ್ತಕಗಳನ್ನ ಕೂಡ ಬರೆದು ಬಿಡುಗಡೆ ಮಾಡಿದ್ದಾರೆ. ಅದರಲ್ಲಿ ಮಾನವತೆ ಮತ್ತು ತುಡಿತ ಈ 2 ಪುಸ್ತಕಗಳನ್ನ ಅವರು ಬರೆದು ಬಿಡುಗಡೆ ಮಾಡಿದ್ದಾರೆ. ನಾನು ಕೂಡ ಈ ಪುಸ್ತಕಗಳನ್ನ ಓದುವ ಎಲ್ಲ ಪ್ರಯತ್ನವನ್ನು ಖಂಡಿತ ಮಾಡ್ತೀನಿ. ಅದ್ರ ಜೊತೆಗೆ ಸರ್ಗೆ ಒಂದಷ್ಟು ನೆನಪಿನ ಕಾಣಿಕೆಗಳು, ಪ್ರಶಸ್ತಿಗಳು ಅವುಗಳು ಅವ್ರನ್ನ ಹುಡ್ಕೊಂಡು ಬಂದಿದ್ದಾವೆ. ಖಂಡಿತ ಇನ್ನಷ್ಟು ಮತ್ತಷ್ಟು ಪ್ರಶಸ್ತಿಗಳು ಅವ್ರಿಗೆ ದೊರಕಲಿ ಅಂತ ಕೇಳ್ಕೊತೀನಿ. ಅದ್ರ ಜೊತೆಗೆ ನೀವು ಕೂಡ ಹೆಚ್ಚೆಚ್ಚು ಕನ್ನಡ ಪುಸ್ತಕಗಳನ್ನ ಓದಿ ಕನ್ನಡನ ಉಳಿಸಿ ಬೆಳೆಸಿ ಅಂತ ಕೇಳ್ಕೊಳ್ತೀನಿ. ನೋಡಿದ್ರಲ್ಲ ನಮ್ಮ ಶ್ರೀಯುತ ರಾ ಸುರೇಶ್ ಅವ್ರ ಬಗ್ಗೆ, ಖುಷಿ ಆಯಿತು. ನನಗಂತೂ ತುಂಬ ಖುಷಿ ಆಯಿತು. ನಿಮಗೆ ಏನು ಅನ್ನಿಸ್ತು ಕಮೆಂಟ್ ಮಾಡಿ ತಿಳಿಸಿ. ಆ್ಯಕ್ಚುಲಿ ಈ ವಯಸ್ಸಿನಲ್ಲಿ ಅವರು ಒಂದು ರಿಟೈರ್ಮೆಂಟ್ ಲೈಫ್ ಅಂತ ಬಂದಾಗ ಫ್ಯಾಮಿಲಿ, ಫ್ರೆಂಡ್ಸ್, ಒಂದಷ್ಟು ಹರಟೆ ಅದು ಇದು ಅಂತ ಕಾಲ ಕಳೀದೆ ಸಮಾಜಕ್ಕೆ ನನ್ನಿಂದ ಒಂದೇನಾದರೂ ಒಂದು ಕೊಡುಗೆ ಕೊಡಬೇಕು ಅನ್ನೋದಕ್ಕೋಸ್ಕರ ಅವ್ರು ಇಷ್ಟೊಂದು ಶ್ರಮಿಸ್ತಾ ಇದ್ದಾರೆ ಅಲ್ವಾ. ಖಂಡಿತ ಇಂಥ ವ್ಯಕ್ತಿಗಳನ್ನು ನಾವು ಹೆಚ್ಚು ಹೆಚ್ಚು ಪ್ರೋತ್ಸಾಹಿಸಬೇಕು, ಅವ್ರು ಮಾಡೋ ಕೆಲಸಗಳಿಗೆ ಗೌರವಿಸ್ಬೇಕು, ಹಾಗೆಯೇ ಅಂಥವ್ರನ್ನ ಸನ್ಮಾನಿಸ್ಬೇಕು ನಾವು. ಆವಾಗಲೇ ಅವ್ರಿಗೆ ಇನ್ನೂ ಉತ್ಸಾಹ ಜಾಸ್ತಿ ಆಗೋದು. ಅವರ ಜೀವನೋತ್ಸಾಹನ ನೋಡಿ ನಿಜವಾಗ್ಲೂ ನನಗಂತೂ ಇವತ್ತು ತುಂಬ ಖುಷಿ ಆಯಿತು. ಅವ್ರ ಮುಂದೆ ನಾವೇನು ಅಲ್ಲ ಅನ್ನಿಸ್ಬಿಟ್ಟು ಒಂದು ತೃಣ ಅನ್ನಿಸ್ತು ನಮಗೆ. ಯಾಕಂದರೆ ಈ ವಯಸ್ಸಿನಲ್ಲಿ ಅವರು ಸುಮ್ಮನೆ ಕುತ್ಕೊಂಡು ಎಲ್ಲೋ ಒಂದು ಟೇಬಲ್ ಮೇಲೆ ಕುತ್ಕೊಂಡು ಒಂದು ಪೇಪರ್ನ ರೆಡಿ ಮಾಡೋದಲ್ಲ, ಅವರು ಇಷ್ಟೆಲ್ಲ ಮಾಡ್ತಾರೆ ನೋಡಿ. ಯಾಕಂದರೆ ಒಂದು ಸಮಾಜದ ಒಂದು ಮೂಲೆ ಮೂಲೆಯಲ್ಲಿರೋರು ಅವರು ಒಂದು ವೇದಿಕೆಗಾಗಿ ಕಾಯ್ತಾ ಇರ್ತಾರೆ, ನಮಗೆ ಒಂದು ಪ್ರಚಾರ ಸಿಗಲಿ ಅಂತ ಕಾಯ್ತಿರ್ತಾರೆ. ಅಂಥವ್ರನ್ನ ಇವರೇ ಹುಡ್ಕೊಂಡು ಹೋಗಿ ಅವ್ರನ್ನ ಗುರುತಿಸಿ ಅವ್ರ ಬಗ್ಗೆ ಎಲ್ಲ ಪೇಪರ್ನಲ್ಲಿ ಪಬ್ಲಿಷ್ ಮಾಡೋದಿರ್ಬೋದು. ನಿಜ ಆ ಕಾನ್ಸೆಪ್ಟ್ ನಂಗೆ ತುಂಬ ಇಷ್ಟ ಆಗಿದೆ. ಯಾಕಂದರೆ ನಮ್ಮ ದೀಕ್ಷಾ ಸುಮ್ಮನೆ ಕಳಿಸಿದ್ಲು ಒಂದು ಒಂದು ಆರ್ಟಿಕಲ್, ಒಂದು ಸ್ಟೋರಿನ ಕಳಿಸಿದ್ಲು. ಗೊತ್ತೇ ಇರಲಿಲ್ಲ ನಮಗೆ ಅವರು ಪಬ್ಲಿಷ್ ಮಾಡ್ತಾರೆ ಅಂತ. ಅವಳು ನಮಗೆ ಸರ್ಪ್ರೈಸಾಗಿ ತೋರಿಸಿದಾಗ, ಹೌದಾ, ಈ ಥರನೂ ಇವರು ನಮಗೆ ಅವಕಾಶಗಳನ್ನ ಕೊಡ್ತಾರ ಅಂತ ನನಗೆ ಯಾವತ್ತು ಅನ್ನಿಸ್ತು. ಅದಕ್ಕೋಸ್ಕರ ಅವ್ರ ಮೇಲೆ ಆಲ್ರೆಡಿ ನಂಗೆ ತುಂಬ ಅಭಿಮಾನ ಇತ್ತು. ಅವರಿಗೆ ಪ್ರಶಸ್ತಿ ಸಿಕ್ಕಿದಾಗಂತೂ ತುಂಬ ಖುಷಿ ಆಯಿತು. ಕನ್ನಡ ಪ್ರಶಸ್ತಿ ಅಂದರೆ ನಮ್ಮ ಕನ್ನಡಿಗರ ಒಂದು ದೊಡ್ಡ ಹೆಮ್ಮೆ ಅಲ್ವಾ? ಅವ್ರನ್ನ ಹೋಗಿ ಮಾತನಾಡಿಸ್ಬೇಕು, ಸನ್ಮಾನಿಸ್ಬೇಕು ಅಂತ ತುಂಬ ದಿನದಿಂದ ಆಸೆ ಇತ್ತು. ಇವತ್ತು ನಮ್ಮನೆಯವರ ಸಹಾಯದಿಂದ ಅದು ನೆರವೇರ್ತದೆ. ತುಂಬ ಖುಷಿ ಇದೆ. ಈ ವಿಡಿಯೋ ಮೂಲಕ ನಮ್ಮ ಮನೆಯವ್ರಿಗೂ ಕೂಡ ಧನ್ಯವಾದಗಳನ್ನ ತಿಳಿಸ್ತೀನಿ. ಅಷ್ಟೇ ಅಲ್ಲ, ಅವ್ರದ್ದು ಪೇಪರ್ ಬಂದು ವಿಚಾರ ಪ್ರಜ್ಞೆ ಅಂತ ಅಂದ್ಬಿಟ್ಟು, ಈ ಪೇಪರ್ ನಿಮಗೆ ಅವಶ್ಯಕತೆ ಇದ್ದಲ್ಲಿ ಅವ್ರ ಇಲ್ಲಿ ನಂಬರ್ ಇರುತ್ತೆ ಅವ್ರದ್ದು. ನಾನು ಡಿಸ್ಕ್ರಿಪ್ಷನಲ್ಲಿ ಕೂಡ ನಂಬರ್ ಹಾಕಿರ್ತೀನಿ, ಆಯಿತಾ? ಡಿಸ್ಕ್ರಿಪ್ಷನಲ್ಲಿ ನಂಬರ್ ಕೂಡ ಹಾಕಿರ್ತೀನಿ. ಈ ಪತ್ರಿಕೆ ನಿಮಗೆ ಬೇಕು ಅನ್ನೋದಾದರೆ ಅವರು ಕಳಿಸ್ತಾರಂತೆ. ನೀವು ಪ್ರಯತ್ನ ಮಾಡಿ ಓದಿ. ಆ್ಯಕ್ಚುಲಿ ದೊಡ್ಡ ದೊಡ್ಡ ಪತ್ರಿಕೆಗಳನ್ನ ಓದೋದ್ರ ಜೊತೆಗೆ ನಮ್ಮ ಸ್ಥಳೀಯ ಪತ್ರಿಕೆಗಳನ್ನು ಓದಬೇಕು. ಆಗ ಓದಾಗಲೇ ನಮ್ಮ ಸುತ್ತಮುತ್ತ ಏನೇನು ನಡೀತಿದೆ ಪ್ರತಿಯೊಂದು ನಮಗೆ ಅರ್ಥ ಆಗೋದು. ಬರೀ TV ನೋಡೋದಲ್ಲ, TV ನೋಡೋದ್ರಿಂದ ನಮಗೆ ಸಿಂಪಲ್ಲಾಗಿ, ಸಿಂಪ್ಲಿಫೈಸ್ಡ್ ಆಗಿ, ಒಂದು ಬ್ರೀಫಾಗಿ ಒಂದು ಮಾಹಿತಿ ಇರುತ್ತೆ ಅಷ್ಟೇ. ನೀವು ವಿವರವಾಗಿ ಮಾಹಿತಿಗಳನ್ನ ತಿಳ್ಕೊಬೇಕು ಅಂದರೆ ಪತ್ರಿಕೆಗಳನ್ನ ಓದಿ, ಹೆಚ್ಚೆಚ್ಚು ನಾವು ಓದೋಣ ಪತ್ರಿಕೆಗಳನ್ನ, ನಮ್ಮ ಮಕ್ಕಳು ಓದಲಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ಅಲ್ಲದೆ ನಮ್ಮ ಎಲ್ಲ ಪತ್ರಿಕೋದ್ಯಮದಲ್ಲಿ ಕೆಲಸ ಮಾಡ್ತಾರೋ ಪ್ರತಿಯೊಬ್ಬರಿಗೂ ಈ ವಿಡಿಯೋ ಮೂಲಕ ಧನ್ಯವಾದಗಳನ್ನ ಹೇಳ್ತೀನಿ. ಏನಕ್ಕೆ ಅಂತಂದರೆ ಅವರು ನಮ್ಮ ಸಮಾಜದ ಕನ್ನಡಿ ಇದ್ದಂತೆ. ನಮ್ಮ ಸಮಾಜ ಹೇಗಿದೆ ಅದನ್ನು ಅದೇ ರೀತಿ ತೋರಿಸುವಂಥ ಕೆಲಸಗಳನ್ನ ಮಾಡ್ತಾ ಇರ್ತಾರೆ. ಹಗಲು ರಾತ್ರಿ ಎಂದೇ ಫ್ಯಾಮಿಲಿನೆಲ್ಲ ಪಕ್ಕಕ್ಕಿಟ್ಟು ಕೆಲಸ ಮಾಡ್ತಿರ್ತಾರೆ. ಅಂತ ಎಲ್ಲ ಪತ್ರಿಕಾ ಸಂಪಾದಕರಿಗಾಗಲಿ, ಅಲ್ಲಿ ಕೆಲಸ ಮಾಡ್ತಿರೋ ಪ್ರತಿಯೊಬ್ಬರಿಗೂ ಕೂಡ ನಾನು ಈ ವಿಡಿಯೋ ಮೂಲಕ ಅವ್ರಿಗೆಲ್ರಿಗೂ ಧನ್ಯವಾದಗಳನ್ನ ಹೇಳ್ತೀನಿ. ಏನಕ್ಕಂದರೆ ಅವರ ಆ ಸ್ಯಾಕ್ರಿಫೈಸಿಂದ ನಾವು ತುಂಬ ವಿಚಾರಗಳನ್ನ ತಿಳ್ಕೊಬೋದಲ್ವಾ, ಅದಕ್ಕೋಸ್ಕರ. ಇನ್ನು ಈ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ರಿಗೂ ಧನ್ಯವಾದಗಳು. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮರಿಬೇಡಿ. ಅಷ್ಟೇ ಅಲ್ಲದೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಕೇಳ್ಕೊಳ್ತೀನಿ. ಎಲ್ಲರಿಗೂ ಧನ್ಯವಾದಗಳು.